ಹಾಯ್ ಎಲ್ರಿಗೂ ನಮಸ್ಕಾರ. Welcome to Brundavana channel. ನಾನು ತೇಜ ಬಸವರಾಜ್.
ಇವತ್ತಿನ ಬ್ಲಾಗ್ ಬಂದು ನಮ್ಮೂರಲ್ಲಿ ಇವತ್ತು ಮಾರಿ ಹಬ್ಬ. ಸೊ ಅದ್ರ ಸ್ಪೆಷಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದು ಬಾಗಿಲೆಲ್ಲ ತೆಪ್ಪೆಲ್ ತಾರಿಸಿ ರಂಗೋಲಿ ಬಿಟ್ಟು ರೆಡಿ ಮಾಡಿದ್ವಿ. ನನ್ನ ಮಗಳು ಬೆಳಿಗ್ಗೆ ಎದ್ದು ಹಲ್ಲುಜ್ತಾ ಇದ್ಲು. ಈ ಮಾರಿ ಹಬ್ಬ ಬಂದು ನಮ್ಮೂರಲ್ಲಿ ಪ್ರತಿ ವರ್ಷ ಮಾಡ್ತೀವಿ, ಮಿಸ್ಸೇ ಇಲ್ಲ. ಸೊ ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಹೂವು ಮಡ್ಸೋಣ ಅಂತ ತೆಪ್ಪೆ ಇಟ್ಟು ಹೂವು ಮಡಿಸ್ತಿದ್ದೆ. ಈ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ತುಂಬಾ ಚೆನ್ನಾಗಿದೆ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿದೆ. ಪ್ಲೀಸ್ ನೋಡಿದವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತಿದ್ದೀನಿ. ಸೊ ಬಾಗಿಲು ಹೂವೆಲ್ಲ ಮುಟ್ಸಾದ್ಮೇಲೆ ಸೊ ಫೈನಲಿ ಹೀಗಿತ್ತು ಸಿಂಪಲ್ ಲುಕ್ ಔಟ್. ಸೊ ನಮ್ಮ ಹಳ್ಳಿ ಕಡೆ ಯಾವುದೇ ಹಬ್ಬ ಆದರೂ ಇದೇ ಥರ ಹೂವು ಮುಡ್ಸಿ ತಪ್ಪೆಲ್ಲ ತರಿಸಿರ್ತೀವಿ. ಮಾರ್ನಿಂಗ್ ನಾಷ್ಟಕ್ಕೆ ಅಂತ ಬಾತ್ ಮಾಡ್ತಿದ್ದೆ. ಅಷ್ಟರಲ್ಲಿ ನಲ್ಲಿ ನೀರು ಬಂದು ನಮ್ಮೂರ ಕಡೆ ಎವ್ರಿ ಡೇ ನೀರು ಬಿಡಲ್ಲ, ಒನ್ ಡೇ ಬಿಟ್ಟು ಒನ್ ಡೇ ಬಿಡೋದು. ಅದರಲ್ಲೂ ಇವತ್ತು ಲೇಟ್ ಆಗಿಬಿಟ್ಟಿದ್ರಿಂದ ನೀರೆಲ್ಲ ಫುಲ್ ಖಾಲಿಯಾಗಿತ್ತು. ನೀರಿಲ್ಲದೆ ಫಜೀತಿನೋ ಫಜೀತಿ. ಸೊ ನೀರು ಬಂದಿದ್ದೇ ಖುಷಿ. ಮನೆಗೆಲ್ಲ ನೀರು ತುಂಬ್ತಿದ್ರು ನಾನು ಹೊರಗಿತ್ತಿ. ಸೊ ನೀರೆಲ್ಲ ತುಂಬಾದ್ಮೇಲೆ ನಾನು ಮನೆ ಒರೆಸ್ಕೊಬಂದೆ. ಮನೆ ಒರೆಸ್ಕೊಬಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ಬಂದೆ. ಸೊ ಆನಂತರ ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಮುಡ್ಸಿ ರೆಡಿ ಮಾಡಿ ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಮಾಮೂಲಿ ಸಿಂಪಲಾಗಿ ರೆಡಿ ಮಾಡಿ ದೇವ್ರ ಪೂಜೆ ಮುಗಿಸಿದ್ರೆ ಇವತ್ತಿನ ಕೆಲಸ ತಕ್ಕ ಮಟ್ಟಿಗೆ ಸ್ವಲ್ಪ ಮುಗಿಯುತ್ತೆ. ಇನ್ನು ಸಂಜೆ ಇದೆ. ಸೊ ಸಂಜೆ ಏನಪ್ಪ ಅಂದರೆ ತಂಬಿಟ್ಟು ಮಾಡಿ ತಂಬಿಟ್ಟು ಆರತಿ ತೊಗೊಂಡೋಗಬೇಕು. ದೇವ್ರಿಗೆ ಮಂಗಳಾರತಿ ಮಾಡಾದ್ಮೇಲೆ ನನ್ನ ಮೂರು ಜನ ಮಕ್ಳಿಗೂ ಮಂಗಳಾರತಿ ಕೊಟ್ಟೆ. ಪಾಪ ನಾವು ಅಲ್ಲೇ ಕೂತಿರು ನಾಲ್ಕು ಜನನೂ. ನೋಡಿ ಹೆಂಗೆ ಕುತ್ಕೊಂಡು ಗುಡ್ಡೆ ಹಾಕೊಂಡು ಆಟ ಆಡ್ತಾರಪ್ಪ ಇವ್ರು. ತಡ್ಕೊಂಡು ಹಬ್ಬ ಮಾಡೋದಿದೆಯಲ್ಲ, ಕ್ರೇಜಿ ಗುರು, ಆಗೋದೇ ಇಲ್ಲ ಸಮ್ಟೈಮ್ಸ್. ಸೊ ಹೇಗೋ ಅವ್ರನ್ನೆಲ್ಲ ತಡಾಕೊಂಡು ದೇವ್ರ ಪೂಜೆ ಮುಗಿಸ್ದೆ. ತಂಬಿಟ್ಟಿಗೆ ಎಲ್ಲ ರೆಡಿ ಮಾಡಿದ್ವಿ. ಅದಕ್ಕೆ ಹೂವು ಪೋಣಿಸ್ಬೇಕಿತ್ತು. ಆ ಹೂವನ ಈ ರೀತಿ ಸಿಂಪಲಾಗಿ ಪೋಣಿಸಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ನೋಡಿ. ಫೈನಲಿ ತಂಬಿಟ್ಟೆಲ್ಲ ರೆಡಿ ಮಾಡಿ ತಟ್ಟೆಗೆ ತುಂಬಿಟ್ಟು ಎಲ್ಲ ರೆಡಿಯಾಗಿದೆ. ಸಂಜೆ ತಮಟೆ ಸೌಂಡ್ ಬಂದ ತಕ್ಷಣವೇ ಪ್ರತಿಯೊಬ್ಬರು ಮನೆಯೂ ಪ್ರತಿ ಮನೆಯಿಂದನೂ ಆರತಿ ತೊಗೊಂಡೋಗ್ತಾರೆ. ಮಾರಮ್ಮನಿಗೆ ಆರತಿ ತೋರಿಸ್ಬೇಕಿರುತ್ತೆ. ಸೊ ಇದು ನಮ್ಮ ರಂಗ, ನಮ್ಮೂರಿನ ರಂಗ, ಬಸವಣ್ಣನ ದೇವಸ್ಥಾನ ಮತ್ತು ರಂಗ ಎಲ್ಲರೂ ಮನೆಯಿಂದನೂ ತಂಬಿಟ್ಟಿನ ಆರತಿ ಹೋಗ್ತಾಯಿದೆ. ಸೊ ಈ ಹಬ್ಬದಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ರೆಡಿಯಾಗಿ ಆರತಿ ಇಟ್ಕೊಬರೋದು ನೋಡೋದೇ ಒಂದು ಖುಷಿ. ಸೊ ನೋಡ್ತಿದ್ದೀರಲ್ಲ, ಎಲ್ಲರೂ ಆರತಿ ತಟ್ಟೆ ತಗೊಂಡು ಮಾರಮ್ಮನ ದೇವಸ್ಥಾನ ಹತ್ರ ಬಂದರು. ಇನ್ನೂ ಸ್ವಲ್ಪ ಬರಬೇಕಿತ್ತು, ಅವರನ್ನು ತಮಟೆಯವ್ರು ಕರ್ಕೊಂಡು ಬಂದರು. ಪೂಜೆ ಎಲ್ಲ ಮಾಡ್ತಿದ್ದಾರೆ. ಇದು ಮಾರಮ್ಮನ ದೇವಸ್ಥಾನ ಬಂದು ಇಲ್ಲೇ ನಮ್ಮೂರೊಳಗಡೆನೇ ಇರೋದು. ಅಂಗನವಾಡಿ ಬ್ಯಾಕ್ ಸೈಡ್ ಇದೆ. ಇದೇನು ದೊಡ್ಡ ದೇವಸ್ಥಾನ ಅಲ್ಲ, ಸಿಂಪಲಾಗಿ ಹುತ್ತ ಮೂಡಿದೆ. ವಿಗ್ರಹ ಏನೂ ಇಲ್ಲ ಅಲ್ಲಿ. ಹುತ್ತ ಮೂಡಿರೋದನ್ನೇ ಮಾರಮ್ಮ ಅಂತ ಪೂಜೆ ಮಾಡ್ತೀವಿ. ಸೊ ಆ ಮಾರಮ್ಮನ ಪುಟ್ಟ ಗುಡಿಗೆ ಹೊಂಗೆ ಸೊಪ್ಪಿನಿಂದ ಚಪ್ಪರ ಹಾಕಿದ್ದಾರೆ. ಚಪ್ಪರದ ಕೆಳಗಡೆ ಮಾರಮ್ಮನ ತಂಪಾಗಿಟ್ಟು ಪೂಜೆ ಮಾಡ್ತಿದ್ದಾರೆ. ಮೊದಲಿಗೆ ಎಲ್ಲ ತಟ್ಟೆಲಿರೋ ಕಾಯಿ ಒಡೆದು, ಹಣ್ಣು ಮುರಿದು, ಹೂವೆಲ್ಲ ತೆಗ್ದು ದೇವ್ರಿಗೆ ಹಾಕಿ ಇವಾಗ ಇವರು ನಮ್ಮೂರ ಯಜಮಾನ್ರು ಜವರೇಗೌಡರು ಅಂತ. ಸೊ ಇವ್ರು ಪೂಜೆ ಮಾಡ್ತಿದ್ದಾರೆ. ಇವ್ರು ಎಡೆ ಇಟ್ಟು ದೇವ್ರಿಗೆ ಪೂಜೆ ಮಾಡಿ ಎಲ್ರಿಗೂ ತೀರ್ಥ ಹಚ್ತಿದ್ದಾರೆ. ಇದಾದಮೇಲೆ ಅಲ್ಲೆಲ್ಲ ನಾವೆಲ್ಲ ಆರತಿ ಮಾಡಿಕೊಂಡು ಪೂಜೆ ಮುಗಿಸ್ಕೊಬಂದು, ಇದು ಮಾರಮ್ಮನ ಗಂಡ ತಲಪಟ್ರಾಯ ಅಂತ ಕರೀತಾರೆ. ಸೊ ಇವ್ರಿಗೂ ಅಲ್ಲಿ ಪೂಜೆ ಆದ ನಂತರ ಬಂದು ಇವ್ರಿಗೆ ಪೂಜೆ ಮಾಡಬೇಕು. ಸೊ ಅವ್ರಿಗೂ ಪೂಜೆ ಮಾಡ್ಕೊಂಡು ಬಂದು ರಂಗದಲ್ಲಿ ರಂಗ ಸುತ್ತಾಕೊಂಡು ದೇವ್ರಿಗೆ ಪೂಜೆ ಮಾಡಿಕೊಂಡು ಮನೆಗೆ ಹೊರಡ್ತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಸೊ ಈ ವಾರ ಪೂರ್ತಿ ಪ್ರತಿದಿನ ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ಪ್ರತಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನಾಳೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಬಾಯ್.